ತುಂಬಾ ಚೆನ್ನಾಗಿ ಬರುತ್ತೆ ರೊಟ್ಟಿ. ಕಾಳು ಪಲ್ಯ ಕೂಡ ರೆಡಿ ಆಯ್ತು.
ವಿಡಿಯೋ ಟೈಮ್ ಇವಾಗ.
ಸೆಲ್ಫಿ ವಿಡಿಯೋ ಅಂತ.
ಇವತ್ತು ಜಾತ್ರೆ ನಡೀತಾ ಇದೆ, ಏನೋ ಒಂಥರ ಚಂದ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತಿನ ತಿಂಡಿ ರಾಗಿ ರೊಟ್ಟಿ, ಹಾಗೆ ಕ್ವಿಕ್ ಆಗಿ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ನಾನಿಲ್ಲಿ ಒಂದು ಪ್ಲೇಟ್ ಅಲ್ಲಿ ಒಂದು ಚಿಕ್ಕ ಈರುಳ್ಳಿ ಕಟ್ ಮಾಡಿಟ್ಟಿದ್ದೆ, ಒಂದ್ ಕಪ್ನಷ್ಟು ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಹಾಗೇನೆ ಒಗ್ಗರಣೆ ಸೊಪ್ಪನ್ನ ಕಟ್ ಮಾಡಿಟ್ಟಿದ್ದೀನಿ. ಶುಂಠಿ ಕೂಡ ಹಾಕೊಳ್ಬಹುದು. ಹಾಗೇನೆ ರಾಗಿ ಹಿಟ್ಟು, ಇದನ್ನ ಮಿಲ್ಲಲ್ಲಿ ಹಿಟ್ ಮಾಡಿಸ್ಕೊಂಡ್ ಬಂದಿರೋದು. ಈ ಅಂಗಡಿಯಿಂದ ಪ್ಯಾಕೆಟ್ ತರ್ತೀವಿ ನೋಡಿ, ಅದರಿಂದ ರೊಟ್ಟಿ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ರಾಗಿನ ತೊಳೆದು ಹಿಟ್ ಮಾಡೋದಕ್ ಗಿರಣಿಗೆ ಕೊಟ್ಟಾಗ ರೊಟ್ಟಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಬಾಣ್ಲೆಗೆ ಎರಡ್ ಕಪ್ನಷ್ಟು ರಾಗಿ ಹಿಟ್ಟು ಹಾಕಿದೆ, ಚಿಕ್ಕ ಕಪ್ನಲ್ಲಿ ಅಂದಾಜು. ಹಾಗೇನೆ ನಾನು ತೆಗೆದುಕೊಂಡಂತಹ ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಒಗ್ಗರಣೆ ಸೊಪ್ಪು, ತೆಂಗಿನ ತುರಿ ಎಲ್ಲಾನು ಕೂಡ ಸೇರಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಹಿಟ್ಟನ್ನ ಕಲ್ಸ್ಕೊಂಡಿದೀನಿ. ಹಿಟ್ ಕಲ್ಸಿದ್ದಾಗಿದೆ. ಇವಾಗ ನಾನೊಂದು ಎಣ್ಣೆ ಕವರ್ ಮೇಲೆ ರೊಟ್ಟಿನ ತಟ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ರೊಟ್ಟಿನ ತಟ್ತಾ ಇದ್ದೀನಿ. ಹಾಗೇನೆ ಪಕ್ಕದಲ್ಲಿ ಒಂದು ತವಾ ಕೂಡ ಕಾಯೋದಕ್ಕಿಟ್ಟಿದ್ದೀನಿ. ಎಷ್ಟು ತೆಳುವಾಗಿ ಬರುತ್ತೆ ನೋಡಿ ಅಷ್ಟು ತೆಳುವಾಗಿ ಇದನ್ನ ತಟ್ಕೊಳ್ತಾ ಇದ್ದೀನಿ. ಹಾಗೇನೆ ಕ್ಯಾರೆಟ್ ತುರಿ ಹಾಕಿದ್ರುನು ಕೂಡ ಒಳ್ಳೇದೇನೆ, ತುಂಬಾ ಚೆನ್ನಾಗ್ ಬರುತ್ತೆ ರೊಟ್ಟಿ ಕ್ಯಾರೆಟ್ ತುರಿ ಹಾಕಿದ್ರುನು. ಕ್ಯಾರೆಟ್ ಇರ್ಲಿಲ್ಲ, ಹಾಗಾಗಿ ನಾನು ಕ್ಯಾರೆಟ್ ಅನ್ನ ಸ್ಕಿಪ್ ಮಾಡಿದೀನಿ. ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ನಾನಿಲ್ಲಿ ರೊಟ್ಟಿನ ಬೇಯಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಸಣ್ಣ ಹುರಿನಲ್ಲೇ ಎರಡು ಕಡೆನೂ ನಾನು ರೊಟ್ಟಿನ ನೀಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗ್ ಬರುತ್ತೆ, ಕಾಯಿ ಚಟ್ನಿ ಜೊತೆ ಎಲ್ಲ ತಿನ್ಬಹುದು. ಇವತ್ತು ಬೆಳಿಗ್ಗೆ ತಿಂಡಿ ಮಾಡಿದ್ದೆ, ನಮ್ಮನೆಯವರಿಗೆ ತುಂಬಾ ಇಷ್ಟ ಆಗ್ತದೆ ಈ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲಾನು. ರೊಟ್ಟಿ ಮಾಡ್ಕೊಂಡು ತಿಂಡಿ ಕೂಡ ಮುಗಿಸಿದ್ದಾಯ್ತು.
ಇಂಡಸ್ ವ್ಯಾಲಿಯಿಂದ ಒಂದು ಪ್ರಾಡಕ್ಟ್ ಬಂದಿದೆ, ಇದನ್ನ ಇವಾಗ ನಾನು ಅನ್ಬಾಕ್ಸಿಂಗ್ ಮಾಡ್ತೀನಿ. ಏನ್ ಕಳ್ಸಿದ್ದಾರೆ ಅಂತ ನೋಡುವ. ಇದು ಬಂದು ಫ್ರೈಯಿಂಗ್ ಪ್ಯಾನ್, ಚೆನ್ನಾಗಿದೆ, ವೇಟ್ ಕೂಡ ಇದೆ. ಹಾಗೇನೆ ಇದಕ್ಕೆ ಒಂದು ವುಡನ್ ಸ್ಪೂನ್ ಕೊಟ್ಟಿದ್ದಾರೆ. ಇದು ಬಂದು ತ್ರೀ ಲೇಯರ್ ಇರುವಂತಹ ಸ್ಟೇನ್ಲೆಸ್ ಸ್ಟೀಲ್ ಫ್ರೈಯಿಂಗ್ ಪ್ಯಾನ್. ಈ ಪ್ಯಾನ್ ಅನ್ನ ನೀವು ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡಬಹುದು. ಇದರಲ್ಲಿ ಗ್ರೇವಿ ಮಾಡ್ಕೊಳ್ಬಹುದು, ಫ್ರೈಡ್ ರೈಸ್ ಮಾಡ್ಕೊಳ್ಬಹುದು, ಅಥವಾ ಏನಾದ್ರೂ ಸಾಮಗ್ರಿ ಎಲ್ಲ ಹುರ್ಕೊಳ್ಬಹುದು ಇದ್ರಲ್ಲಿ. ಹಾಗೇನೆ ಆಯಿಲ್ ಹಾಕ್ಬಿಟ್ಟು ತಿಂಡಿಗಳನ್ನ ಕರಿಬಹುದು, ಸ್ನಾಕ್ಸ್ ಎಲ್ಲಾನು ಕೂಡ ರೆಡಿ ಮಾಡ್ಕೊಳ್ಬಹುದು ಇದ್ರಲ್ಲಿ. ಸ್ವಲ್ಪ ಕ್ವಾಂಟಿಟಿನಲ್ಲಿ ಪಲ್ಯ ಎಲ್ಲ ಮಾಡ್ಕೊಳ್ಬಹುದು ಈ ಫ್ರೈಯಿಂಗ್ ಪ್ಯಾನ್ ಅಲ್ಲಿ. ಇದ್ರಲ್ಲಿ ಯಾವುದೇ ಕಾರಣಕ್ಕೂ ತಳ ಹತ್ತೋದಿಲ್ಲ, ಹಾಗೇನೆ ಸ್ಟಿಕ್ ಆಗೋದಿಲ್ಲ. ಯಾಕೆಂತಂದ್ರೆ ಇದು ಹೆವಿ ವೇಟ್ ಇದೆ. ಹಾಗಾಗಿ ಇದನ್ನ ಕ್ಲೀನ್ ಮಾಡೋದು ಕೂಡ ತುಂಬಾನೇ ಈಸಿ. ನಾನ್ ಸ್ಟಿಕ್ ಗಿಂತಲೂ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಈ ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆಗಳಲ್ಲಿ ಅಡ್ಗೆ ಮಾಡಿದಾಗ. ಈ ಕುಕ್ವೇರ್ ಅಲ್ಲಿ ಬೇಗನೆ ಅಡ್ಗೆ ಮಾಡ್ಕೊಳ್ಬಹುದು. ಇದು ಸ್ಟೇನ್ಲೆಸ್ ಸ್ಟೀಲ್ ಆದ್ರಿಂದ ರಸ್ಟ್ ಕೂಡ ಹಿಡಿಯೋದಿಲ್ಲ, ಹಾಗೇನೆ ಪಾತ್ರೆಗಳಿಗೆ ಸ್ಕ್ರಾಚ್ ಕೂಡ ಆಗೋದಿಲ್ಲ. ತುಂಬಾ ವರ್ಷ ಬಾಳ್ಕೆ ಕೂಡ ಬರುತ್ತೆ. ಇಂತಹ ಪಾತ್ರೆಗಳ ಮೇಲೆಲ್ಲ ನಾವು ಒಮ್ಮೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲೈಫ್ ಲಾಂಗ್ ಇರುತ್ತೆ ನಮ್ ಜೊತೆನಲ್ಲಿ ಈ ಪಾತ್ರೆ ಕೂಡ. ಇದನ್ನ ಗ್ಯಾಸ್ ಸ್ಟೋವ್ ಮೇಲೆ ಅಷ್ಟೇ ಅಲ್ಲ, ಇಂಡಕ್ಷನ್ ಮೇಲೂ ಕೂಡ ಉಪಯೋಗಿಸಬಹುದು ಈ ಪಾತ್ರೆನ. ಅಂದ್ರೆ ಇಂಡಕ್ಷನ್ ಮೇಲೂ ಕೂಡ ಇಟ್ಬಿಟ್ಟು ಅಡ್ಗೆಗಳನ್ನ ಮಾಡಬಹುದು. ಯಾವುದೇ ರೀತಿ ಕೆಮಿಕಲ್ ಕೋಟ್ ಇಲ್ಲ, ಹೆಲ್ದಿ ಪ್ರಾಡಕ್ಟ್ ಇವೆಲ್ಲ ಬಂದ್ಬಿಟ್ಟು ಇಂಡಸ್ ವ್ಯಾಲಿಯ ಪ್ರಾಡಕ್ಟ್ ಎಲ್ಲಾನು. ಈ ಫ್ರೈಯಿಂಗ್ ಪ್ಯಾನ್ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ. ವಿದ್ಯಾ ಟ್ವೆಲ್ವ್ ಅಂತ ನನ್ನ ಕೂಪನ್ ಕೋಡ್. ನನ್ನ ಕೂಪನ್ ಕೋಡ್ ಯೂಸ್ ಮಾಡಿದಲ್ಲಿ ನಿಮ್ಗೆ ಟ್ವೆಲ್ವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಹಾಗೇನೆ ಲಾಸ್ಟ್ ಟೈಮ್ ನನ್ಗೆ ವ್ಯೂವರ್ಸ್ ಒಬ್ರು ಕೇಳಿದ್ರು, ನನ್ಗೆ ಪಡ್ಡು ತವಾ ಬೇಕಾಗಿತ್ತು ವಿದ್ಯಾ, ಹೇಗೆ ಬೈ ಮಾಡೋದು ಅಂತ. ನಾನು ಲಿಂಕ್ ಕೊಟ್ಟಿರ್ತೀನಿ ಅಲ್ವಾ, ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ವೆಬ್ಸೈಟ್ ಓಪನ್ ಆಗುತ್ತೆ. ಆವಾಗ ನೀವು ಪ್ರಾಡಕ್ಟ್ ಅನ್ನ ನೋಡ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡು ಬೈ ಮಾಡಬಹುದು. ಲಾಸ್ಟ್ ವಿಡಿಯೋ ನೋಡ್ಬಿಟ್ಟು ನನ್ಗೆ ಪಡ್ಡು ತವಾದು ರೇಟ್ ಕೇಳಿದ್ರು ಒಂದಿಬ್ರು ಮೂರ್ ಜನ. ಸಾವಿರದ ಮುನ್ನೂರು ರೂಪಾಯಿ ಏನೋ ಇದೆ, ತೌಸಂಡ್ ತ್ರೀ ಹಂಡ್ರೆಡ್ ಚೇಂಜ್ ಏನೋ ಇದೆ. ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಪ್ರಾಡಕ್ಟ್ ಅನ್ನ ಬೈ ಮಾಡಬಹುದು.
ಇವತ್ತು ನಮ್ಮೂರಲ್ಲಿ ಜಾತ್ರೆ ಇದೆ ಅಲ್ವಾ, ಶ್ರೀರಾಮನವಮಿ ಇವತ್ತು. ಒಂದ್ ಕಡೆ ನಾನು ಅನ್ನ ಮಾಡೋದಕ್ಕಿಟ್ಟಿದ್ದೆ, ಇನ್ನ ಒಂದ್ ಕಡೆ ನಾನು ಮೊಳಕೆ ಕಾಳಿನ ಪಲ್ಯ ಮಾಡುವ ಅಂತ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಒಂದು ಬಾಣ್ಲಿಗೆ ಎಣ್ಣೆ ಹಾಕಿದ್ದೆ, ಸಾಸಿವೆ ಹಾಕಿದ್ದೆ ಈ ಮೊಳಕೆ ಕಾಳಿನ ಪಲ್ಯ ಮಾಡೋದಕ್ಕೆ. ಹಾಗೇನೆ ನಾನಿಲ್ಲಿ ಒಂದು ಮೂರ್ನಾಲ್ಕು ಎಸ್ಲಷ್ಟು ಬೆಳ್ಳುಳ್ಳಿನ ಜಜ್ಬಿಟ್ಟು ಸೇರ್ಸಿದೀನಿ. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಕಟ್ ಮಾಡ್ಬಿಟ್ಟು ಸೇರ್ಸಿದೀನಿ. ಹಾಗೇನೆ ಒಗ್ಗರಣೆ ಸೊಪ್ಪು ಮತ್ತೆ ಈರುಳ್ಳಿ ಒಟ್ಟಿಗೆ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಂಡೆ. ಇವಾಗ ನಾನು ಇದಕ್ಕೆ ಸ್ಪೈಸಸ್ ಅನ್ನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ ಪೌಡರ್, ಸ್ವಲ್ಪ ಅಚ್ಕಾರ ಪೌಡರ್, ಸ್ವಲ್ಪ ಅರಿಶಿನ ಪೌಡರ್, ಹಾಗೇನೆ ಸ್ವಲ್ಪ ಸಾಂಬಾರ್ ಪೌಡರ್, ಇಷ್ಟನ್ನು ಕೂಡ ಸ್ವಲ್ಪ ಸ್ವಲ್ಪ ಸೇರಿಸಿದೀನಿ. ಇವಾಗ ನಾನು ಹೆಸರು ಕಾಳನ್ನ ಮೊಳಕೆ ತರಿಸ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ. ಹೆಸರು ಕಾಳನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಟೀ ಕುಡಿಯುವಂತಹ ಕಪ್ಪಲ್ಲಿ ಒಂದ್ ಕಪ್ನಷ್ಟು ನೀರನ್ನ ಹಾಕ್ಬಿಟ್ಟು ಬೇಯೋದಕ್ ಬಿಟ್ಟಿದ್ದೆ. ಹೆಸರು ಕಾಳು ಬೆಂದಿದೆ. ಇವಾಗ ನಾನು ಫ್ರೆಶ್ ಆಗಿ ತುರಿದಿರುವಂತಹ ಒಂದು ಎರಡ್ ಸ್ಪೂನ್ ಅಷ್ಟು ತೆಂಗಿನ ತುರಿ ಸೇರಿಸಿದೀನಿ. ಇವಾಗ ಇದ್ರ ಜೊತೆನಲ್ಲೇ ನಾನು ಒಂದ್ ಸ್ಪೂನ್ ನಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಆಯಿ ಯಾವಾಗ್ಲೂನು ಈ ಮೊಳಕೆ ಕಾಳಿನ ಪಲ್ಯ ಮಾಡುವಾಗ ಸಕ್ಕರೆ ಸೇರಿಸ್ತಾರೆ, ಹಾಗಾಗಿ ನಾನು ಕೂಡ ಸಕ್ಕರೆ ಸೇರಿಸಿರೋದು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದೀನಿ. ಇಷ್ಟೇನೆ ಮೊಳಕೆ ಕಾಳು ಪಲ್ಯ ಕೂಡ ರೆಡಿ ಆಯ್ತು. ಚಪಾತಿ ಜೊತೆಲ್ಲ ಚೆನ್ನಾಗಿರತ್ತೆ. ನಾನು ಊಟದ ಜೊತೆ ಸೈಡ್ ಡಿಶ್ ಆಗಿ ಮಾಡಿದ್ದೆ ಇವತ್ತು.
ಸಿಂಪಲ್ ಆಗಿ ಒಂದು ಹಳದಿ ಸಾಂಬಾರ್ ಮಾಡೋದನ್ನ ತೋರಿಸ್ತೀನಿ. ಮೊದ್ಲಿಗೆ ನಾನು ಒಂದು ಪಾತ್ರೆನಲ್ಲಿ ತೊಗರಿಬೇಳೆ ಬೇಯೋದಕ್ಕಿಟ್ಟಿದ್ದೆ. ತೊಗರಿಬೇಳೆ ಬೆಂದಿದ ನಂತರ ಟೊಮೆಟೊ, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಇಲ್ಲಿ ಮಸಾಲೆ ರುಬ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ತೆಂಗಿನ ತುರಿ, ಅರಿಶಿನ ಪೌಡರ್, ಜೀರಿಗೆ, ಹಾಗೇನೆ ಬೆಳ್ಳುಳ್ಳಿ, ಒಂದು ಚಿಕ್ಕ ಗಾತ್ರದ ಹುಣಸೆ ಹಣ್ಣು ಇಷ್ಟನ್ನ ಹಾಕ್ಬಿಟ್ಟು ನಾನು ಇವಾಗ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ರುಬ್ಕೊಂಡ್ ಬರ್ತೀನಿ. ನಾನು ಶುಂಠಿನ ಜಜ್ಜಿಬಿಟ್ಟು ಸೇರ್ಸಿದ್ದೆ ಈ ತೊಗರಿಬೇಳೆ ಬೇಯಿಸುವಾಗ, ಹಾಗಾಗಿ ಮತ್ತೆ ನಾನು ಶುಂಠಿನ ರುಬ್ಬೋದಕ್ ಹಾಕ್ಲಿಲ್ಲ. ನಾನು ರುಬ್ಬಿದಂತಹ ಮಸಾಲೆನ ಇದ್ರ ಜೊತೆ ಸೇರ್ಸಿದ್ದೀನಿ. ಈ ತೊಗರಿಬೇಳೆ ಟೊಮೆಟೊ ಎಲ್ಲ ಬೇಯೋದಕ್ಕೆ ಇಟ್ಟಿದ್ದಲ್ವಾ, ಅದ್ರ ಜೊತೆ ಸೇರ್ಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರ್ಸ್ಕೊಳ್ಳಿ. ಸ್ವಲ್ಪ ತೆಳುವಾಗಿದ್ರೇನೆ ಚಂದ ಈ ಸಾರು. ಹಾಗೇನೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ಕೊನೆಯಲ್ಲಿ ಒಂದು ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಸಾರು ಕೂಡ ಕುದೀತಾ ಇದೆ ಅಲ್ವಾ. ಒಗ್ಗರಣೆ ಹುಟ್ಟಿಗೆ ಎಣ್ಣೆ ಹಾಕಿದ್ದೆ, ಸಾಸಿವೆ ಹಾಕಿದ್ದೆ, ಹಾಗೆ ಸ್ವಲ್ಪ ಇಂಗಿನ ಪೌಡರ್ ಕೂಡ ಸೇರಿಸ್ತಾ ಇದ್ದೀನಿ. ಒಂದು ಬ್ಯಾಡಗೆ ಮೆಣಸಿನಕಾಯಿನ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ಹಾಗೇನೆ ಒಗ್ಗರಣೆ ಸೊಪ್ಪು ಕೂಡ ಸೇರ್ಸಿದ್ದೀನಿ. ಇವಿಷ್ಟು ಒಗ್ಗರಣೆಗೆ. ಕುದಿತಾ ಇರುವಂತಹ ಹಳದಿ ಸಾರಿಗೆ ನಾನು ಒಗ್ಗರಣೆ ಕೂಡ ಹಾಕಿದ್ದೀನಿ. ಹಳದಿ ಸಾಂಬಾರ್ ಕೂಡ ರೆಡಿ ಆಯ್ತು. ತುಂಬಾನೇ ಸಿಂಪಲ್, ಆದ್ರೆ ಚೆನ್ನಾಗಿರತ್ತೆ, ಏನೋ ಒಂಥರ ಟೇಸ್ಟ್ ಅಂತ ಅನ್ಸತ್ತೆ. ಏನಾದ್ರೂ ಪಲ್ಯ ಎಲ್ಲ ಇದ್ದಾಗ ಈ ತರ ತೆಳುವಾಗಿ ಒಂದು ಹಳದಿ ಸಾಂಬಾರನ್ನ ಮಾಡ್ಕೊಳ್ಬಹುದು. ಸಾಂಬಾರ್ ಕೂಡ ರೆಡಿ ಆಯ್ತು. ಕೊನೆಯಲ್ಲಿ ನಾನು ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ಏನ್ ಪಾಯಸ ಮಾಡೋದು, ಏನಾದ್ರೂ ಸ್ವೀಟ್ ಮಾಡ್ಬೇಕಲ್ಲ ಅಂತ ತುಂಬಾ ಹೊತ್ತು ವಿಚಾರ ಮಾಡ್ದೆ. ಆಮೇಲೆ ಶಾವ್ಗೆ ಖೀರೆ ಮಾಡ್ಕೊಂಡೆ. ಏನಕ್ಕಿಂತಂದ್ರೆ ನನ್ ದೇವರ ನೈವೇದ್ಯ ಮಾಡೋ ಹಾಗಿರ್ಲಿಲ್ಲ ಇವತ್ತು, ಹಾಗಾಗಿ ಇವತ್ತು ಊಟಕ್ಕೆ ಅನ್ನ, ಹಾಗೇನೆ ಹಳದಿ ಸಾರು, ಮೊಳಕೆ ಕಾಳಿನ ಪಲ್ಯ, ಕುಡಿಯೋದಕ್ಕೆ ರಾಗಿ ಗಂಜಿ, ಉಪ್ಪಿನಕಾಯಿ ಜೊತೆ ಪಾಯಸ ಮಾಡ್ಕೊಂಡಿದ್ದೆ. ಇಷ್ಟು ಮಾಡ್ಕೊಂಡು ಊಟ ಮಾಡಿದ್ದಾಯ್ತು.
ಮಧ್ಯಾಹ್ನ ಒಂದು ಮುಕ್ಕಾಲು ಅಡುಗೆಲ್ಲ ಮುಗಿಸಿ ಕುತ್ಕೊಂಡಿದ್ದೀನಿ. ಇವಾಗ ಊಟಕ್ಕೆ ಹೋಗ್ಬೇಕು. ನಮ್ಮ ಮನೆಯವ್ರು ಇವಾಗ ತಾನೇ ಬಂದರು. ಏನಂತಂದ್ರೆ ಇವತ್ತು ಮೋಡದ ವಾತಾವರಣ, ನನ್ಗನ್ಸೋ ಪ್ರಕಾರ ಇವತ್ತು ಮಳೆ ಬರ್ಬೋದು. ಮತ್ತೆ ವಿಪರೀತ ಸೆಕೆ, ಪ್ರತಿ ದಿನಕ್ಕಿಂತಲೂ ಇವತ್ತು ಸ್ವಲ್ಪ ಜಾಸ್ತಿನೇ ಇದೆ ಸೆಕೆ. ನಮ್ಮೂರಲ್ಲಿ ಇವತ್ತು ಜಾತ್ರೆ, ನನಗೆ ಹೋಗೋದಕ್ಕಾಗೋದಿಲ್ಲ. ರೀಸನ್ ಇಷ್ಟೇನೆ, ನಾನು ಹೋದ್ರೂ ದೇವಸ್ಥಾನದ ಒಳಗಡೆ ಎಲ್ಲ ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಇವತ್ತು ಹೋಗ್ತಾ ಇಲ್ಲ, ನಾಳೆ ಯಾವತ್ತಾದ್ರೂ ಹೋದರೆ ಆಯಿತು ಅಂತ. ರೀಸನ್ ನಿಮಗೆ ಗೊತ್ತಾಗಿರತ್ತೆ, ಮತ್ತೇನು ಎಕ್ಸ್ಪ್ಲೇನ್ ಮಾಡಬೇಕಾಗಿಲ್ಲ. ಯಾವಾಗ್ಲೂ ಹಾಗೇನೆ ನನಗೆ ಸಾಮಾನ್ಯವಾಗಿ ಪ್ರತಿ ವರ್ಷನೂ ಜಾತ್ರೆನೇ ಸಿಗೋದಿಲ್ಲ. ನನಗೆ ಯಾವಾಗ್ಲೂ ಒಂದು ಆಸೆ ಏನಂತಂದರೆ, ರಾಮನನ್ನ ತೊಟ್ಲಿಗೆ ಹಾಕ್ತಾರೆ ಇಲ್ಲಿ ವೆಂಕಟರಮಣ ದೇವಸ್ಥಾನದಲ್ಲೂ ತೊಟ್ಲಿಗೆ ಹಾಕ್ತಾರೆ, ಹಾಗೆಯೇ ರಾಮ ಮಂದಿರಲ್ಲೂ ಕೂಡ ರಾಮನನ್ನ ತೊಟ್ಲಿಗೆ ಹಾಕ್ತಾರೆ. ಹೋಗಿ ತೊಟ್ಲ ತೂಗಿ ಬರಬೇಕು ಅಂತ. ನನ್ನ ಮದುವೆ ಆಗಿ ಏಪ್ರಿಲ್ ಇಪ್ಪತ್ತೊಂದಕ್ಕೆ ಎಂಟು ವರ್ಷ ಆಗ್ತದಲ್ವ, ಎಂಟು ವರ್ಷದಲ್ಲಿ ನನಗೆ ಒಂದೇ ಒಂದು ವರ್ಷ ಜಾತ್ರೆ ಸಿಕ್ಕಿರೋದು. ನಾನು ಹೋಗ್ಬಿಟ್ಟು ರಾಮನ ತೊಟ್ಲನ ತೂಗಿ ಬಂದಿರೋದು. ಅದೇನೋ ಗೊತ್ತಿಲ್ಲ. ಈ ವರ್ಷ ನಮ್ಮ ಮನೆಯವ್ರ ಹತ್ರ ಹೇಳಿದ್ದೀನಿ, ಹೋಗಿ ಬರ್ರಿ, ಹೋಗಿ ರಾಮನ ತೊಟ್ಲನ ತೂಗ್ ಬರ್ರಿ ಅಂತ ಹೇಳಿದ್ದೀನಿ. ದುಡ್ಡು ಹಾಕ್ಬಿಟ್ಟು ತುಂಬ ಜನ ಹೋಗ್ತಾರೆ.
ದುಡ್ಡು ಹಾಕ್ಬಿಟ್ಟು ರಾಮನ್ ತೊಟ್ಲನ ತೂಗ್ಬಿಟ್ಟು ಬರ್ತಾರೆ. ಹೋಗ್ಬರ್ತೀರಿ ಅಲ್ವಾ ರೀ? ಇವಾಗ ಊಟಕ್ಕೆ ಹೋಗಬೇಕು. ಇವತ್ತು ಫ್ಯಾನ್ ಆಫ್ ಮಾಡ್ದೇನೆ ಮಾತಾಡ್ತಾ ಇದ್ದೀನಿ.
ಮಧ್ಯಾಹ್ನ ನನ್ ಮಗ ಬಂದು ಸುಮ್ನೆ ಡೋರ್ ಹಿಂದೆ ನಿಂತ್ಕೊಂಡಿದ್ದ, ಹೊರಗಡೆ ಸೌಂಡ್ ಮಾಡ್ತಾ ಇದ್ದ. ಹಾಗಾಗಿ ನಾನು ಪಾಪುನ ಒಳಗಡೆ ಕರ್ಕೊಳ್ಳೋದಕ್ಕೆ ಅಂತ ಲಾಕ್ ತೆಗಿಯೋದಕ್ಕೆ ಹೋಗಿದ್ದೆ. ನನ್ಗೆ ಇವತ್ತೆಲ್ಲ ಕೇಳ್ತಾ ಇದ್ದ, ಚಿಕ್ಕಮ್ಮ ನಾನ್ ಜಾತ್ರೆಗೆ ಹೋಗ್ತೀನಿ, ನಿನ್ಗೇನಾದ್ರೂ ಬೇಕಾ, ಏನಾದ್ರೂ ತಂದ್ಕೊಡ್ಬೇಕಾ ಅಂತ ಕೇಳ್ತಾ ಇದ್ದ. ತುಂಬಾ ಮುದ್ದು, ಅವನಿದ್ರೇನೆ ಮನೆಯಲ್ಲಿ ಏನೋ ಒಂಥರ ಖುಷಿ, ನೆಮ್ಮದಿ.
ನನ್ನ ಮಗ ಜಾತ್ರೆಗೆ ಹೊರಟ. ಚಿಕ್ಕಮ್ಮ ಮಗಂದು selfie time.
ಹಾ, Selfie video, ಇದು ಸೆಲ್ಫಿ ವಿಡಿಯೋ ಅಂತ ಎಂತದೂ ಗೊತ್ತಾಗುದಿಲ್ಲ.
ಹ್ಮ್ video time ಇವಾಗ. ವಿಡ್ ಅಲ್ಲ ಮಗನೆ, ಮೊದಲು ಫೋಟೋ ತಕೊಂಡ್ಲಿಲ್ವಾ ನಾವಿಬ್ರು? ಕಳ್ಳ. ನಮ್ಮ ಮನೆಯಲ್ಲಿ ಯಾರೋ ಸಣ್ಣ ಪಪ್ಪನ ಹತ್ರ ಮಾತು ಬಿಟ್ಟರು. ಯಾರದು? ಸಿಟ್ಟು ಬಂದಿತ್ತ ಇವತ್ತೇ? ಗಾಣಿದು ಅದಕ್ಕೆ ಬ್ಯಾಗ್ ಸಿಟ್ಟು ಬರ್ತದೆ ನಮ್ಮ ಮನೆಯಲ್ಲಿ.
ಇಲ್ಲ, ಅಲ್ಲಿ ಹಂಡ್ರೆಡ್ ಇದೇನು ತರ್ಟೀನ್ ಫೋರ್ಟೀನ್.
ನನ್ನ ಮಗ ಜಾತ್ರೆಗೆ ಹೋಗೋದಕ್ಕೆ ರೆಡಿಯಾಗಿ ಬಂದ ಮೇಲೆ ಅಲ್ ಮಗ ಸಣ್ಣ ಪಪ್ಪನ ಹತ್ರ ಯಾಕೆ ಮಾತು ಬಿಟ್ಟಿದ್ದೀನಿ ನೀನು?
ಅವಾಗ ಜ್ಯೂಸ್ ತಂದು ಕೊಡಿ.
ಚಿಕ್ಕಪ್ಪಗೆ ಮಗಗೆ ಫುಲ್ ಫೈಟಿಂಗ್ ಅಲ್ಲ.
ಹೊನ್ನಾವರ ಜಾತ್ರೆ ನಮ್ಮನೆಯವ್ರು ಹೋಗಿದ್ರು, ಹಾಗಾಗಿ ವಿಡಿಯೋ ಮಾಡ್ಕೊಂಡ್ ಬಂದಿದ್ರು. ರಥ ಎಳಿತಾ ಇದ್ರು, ತೇರ್ ಎಳಿಯೋ ವಿಡಿಯೋ ಮಾಡ್ಕೊಂಡ್ ಬನ್ನಿ ಅಂತ ನನ್ಗೆ ಹೇಳಿದ್ದೆ ನಮ್ಮ ಮನೆಯವರಿಗೆ. ಹಾಗೆ ನಿಮ್ಗೂ ಕೂಡ ಒಂದು ಕ್ಲಿಪ್ಪಿಂಗ್ ಅನ್ನ ಹಾಕಿದೀನಿ ಇಲ್ಲಿ.
ನಿಮ್ಗೂ ಕೂಡ ಇಲ್ಲಿ ನಾನು ದೇವರ ದರ್ಶನ ಮಾಡ್ಸಿದ್ದೀನಿ. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ. ನಾನಿನ್ನ ಜಾತ್ರೆಗೆ ಹೋಗಿಲ್ಲ, ನಾನ್ ಜಾತ್ರೆಗೆ ಹೋದಾಗ ಖಂಡಿತ ವಿಡಿಯೋ ಮಾಡ್ತೀನಿ. ರಥೋತ್ಸವ ನೋಡೋದೇ ಒಂದು ಸಂಭ್ರಮ ಅಲ್ವಾ? ತುಂಬಾ ಜನ ಸೇರ್ತಾರೆ, ಸಾಕಷ್ಟು ಜನ ಸೇರ್ತಾರೆ ಹೊನ್ನಾವರ ಜಾತ್ರೆಗೆ. ನಮ್ಮನೆಯವ್ರು ಹೇಳ್ತಾ ಇದ್ರು, ಆದ್ರೆ ಈ ಬಾರಿ ಅಷ್ಟೊಂದು ಅಂಗಡಿಗಳು ಬಂದಿಲ್ಲ ಅಂತ ಹೇಳ್ತಾ ಇದ್ರು ನನ್ ಹತ್ರ. ತುಂಬಾ ಊರಲ್ಲಿ ಇವತ್ತು ಜಾತ್ರೆ ನಡೀತಾ ಇದೆ, ಅದಕ್ಕಾಗಿರ್ಬಹುದು. ವೆಂಕಟರಮಣ ದೇವಸ್ಥಾನದಲ್ಲೂ ಶ್ರೀರಾಮನನ್ನ ತೊಟ್ಲಿಗ್ ಹಾಕ್ತಾರೆ, ರಾಮ ಮಂದಿರದಲ್ಲೂ ಕೂಡ ಶ್ರೀರಾಮನನ್ನ ತೊಟ್ಲಿಗ್ ಹಾಕ್ತಾರೆ. ನಮ್ಮನೆಯವರು ರಾಮ ಮಂದಿರಕ್ಕೆ ಹೋಗ್ಬಿಟ್ಟು ಶ್ರೀರಾಮನ ತೊಟ್ಲನ್ನ ತೂಗಿ ಬಂದಿದ್ದಾರೆ. ಪ್ರತಿ ವರ್ಷ ಸಾಕಷ್ಟು ಜನ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ. ಈ ಶ್ರೀರಾಮನ ತೊಟ್ಲಲ್ಲಿ ಹಾಕ್ತಾರಲ್ವಾ, ಏನೋ ಒಂಥರ ಚಂದ ಸ್ನೇಹಿತರೆ. ಅದನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ನಿಮ್ಗೂ ಕೂಡ ಹೊನ್ನಾವರ ಜಾತ್ರೆಯ ದೇವರ ದರ್ಶನ ಕೂಡ ಮಾಡ್ಸಿದೀನಿ, ರಥೋತ್ಸವ ಕೂಡ ನೋಡಿದ್ರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.